Hello friends, welcome back to my channel. ನಾನು ಸ್ವರ್ಣ. ಇವತ್ತು ಶುಕ್ರವಾರ ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಟೈಮ್ ಆಗಿತ್ತು ಇವಾಗ 6:30, ಇನ್ನೂ ಬೆಳಕಾಗಿಲ್ಲ ಕರೆಕ್ಟಾಗಿ. ಹಸ್ಬೆಂಡ್ ಡ್ಯೂಟಿಗೆ ಅಂತ ಹೇಳಿ ಹೊರಟರು. ಆನಂತರ ನಾನು ವಿಡಿಯೋನ ಶುರು ಮಾಡಿದೆ. ಸೊ ಎದ್ದ ತಕ್ಷಣ ವರಾಂಡನ ಕ್ಲೀನ್ ಮಾಡಿ ರಂಗೋಲಿನ ಹಾಕಬೇಕು. ಆ್ಯಸ್ ಯೂಶ್ವಲ್ ತುಂಬ ಜನ ಬಾರ್ಡರ್ಸ್ನ ಕೇಳಿದ್ದಕ್ಕೋಸ್ಕರ ಬಾರ್ಡರ್ ನನಗೆ ಎಷ್ಟು ಯಾವ್ಯಾವ ಡಿಸೈನ್ ಗೊತ್ತೋ ಆದಷ್ಟು ಟ್ರೈ ಮಾಡ್ತೀನಿ, ನಿಮಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕಷ್ಟೇ. ಸೊ ಇವತ್ತು ಅಷ್ಟೇ ಬಾರ್ಡರ್ಗೆ ಒಂದು ಫ್ಲವರ್ ಡಿಸೈನನ್ನು ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ತುಂಬ ಸಿಂಪಲ್. ನನಗೇನು ಅಂತಂದರೆ ಚೆನ್ನಾಗಿ ಕಾಣಬೇಕು, ಒಂದು ಕ್ವಿಕ್ಕಾಗಿ ಆಗಬೇಕು. ಇದಕ್ಕೆ ಅಂತಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದರೆ ನಾವು ಬೆಳಗ್ಗೆ ಬೇಗ ಎದ್ದಿದ್ದು ವೇಸ್ಟ್ ಆಗುತ್ತೆ. ಸೊ ಆ ಕಾನ್ಸೆಪ್ಟಲ್ಲಿ ಆದಷ್ಟು ಚಿಕ್ಕ ಚಿಕ್ಕದ ರಂಗೋಲಿ ಇರ್ಬೋದು, ಬಾರ್ಡರ್ಸ್ ಇರ್ಬೋದು, ಆದಷ್ಟು ಈಸಿಯಾಗಿ ಆಗೋ ಥರನೇ ನಾನು ಟ್ರೈ ಮಾಡ್ತೀನಿ. ಇವತ್ತೂ ಅಷ್ಟೇ 5ರಿಂದ 3 ಚುಕ್ಕೆ ರಂಗೋಲಿ ಹಾಕ್ತಾಯಿದ್ದೀನಿ. ಫ್ರೈಡೇ ಆಗಿರೋದ್ರಿಂದ ಲೋಟಸ್ ಡಿಸೈನಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ. ಸೊ ರಂಗೋಲಿ ಹಾಕಿದ ಮೇಲೆ ಇವತ್ತು ನಾನು ಅವಲಕ್ಕಿ ಉಪ್ಪಿಟ್ಟನ್ನು ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಪೂಜೆ ಮಾಡಬೇಕಾಗಿದ್ದರಿಂದ ಜಾಸ್ತಿ ರಿಸ್ಕ್ ಆಗಬಾರ್ದು ಅಂತ. ಬಟ್ ಪೂರ್ವಿಗೆ ಇವತ್ತಿಂದ ಸ್ಟಡಿ ಹಾಲಿಡೇಸ್ ಶುರು ಆಗಿರೋದ್ರಿಂದ ಅವಳು ಮಧ್ಯಾಹ್ನ ಮನೆಯಲ್ಲೇ ಇರ್ತಾಳೆ, ಹೋಲ್ ಡೇ ಮನೆಯಲ್ಲೇ ಇರ್ತಾಳೆ. ಅವಳಿಗೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರಾದರೆ ತಿಂತಾಳೆ. ಅವಲಕ್ಕಿ ಮಧ್ಯಾಹ್ನ ಎಲ್ಲ ತಿನ್ನೋದಕ್ಕಾಗಲ್ಲ, ತುಂಬ ಡ್ರೈ ಅಂತ ಅನಿಸುತ್ತೆ. ಸೊ ಹಾಗಾಗಿ ಮನೆಯಲ್ಲಿ ಮೂಲಂಗಿ ಇತ್ತು, ಬೇಳೆ ಮೂಲಂಗಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ವರಾಂಡದ ಕೆಲಸ ಏನಿದೆಯೋ ಅದನ್ನು ಮುಗಿಸ್ಬೇಕು ಅನ್ನೋದು ತಲೆಯಲ್ಲಿತ್ತು. ಸೊ ಹಾಗಾಗಿ ನೋಡಿ ಇವಾಗ ರಂಗೋಲಿ ಮುಗ್ದಿದೆ. ಕೆಮ್ಮಣ್ಣು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿದ್ದೀನಿ. ನೀವು ವೈಟ್ ರಂಗೋಲಿ ಪೌಡರ್ ಮತ್ತು ಕೆಮ್ಮಣ್ಣು ಎರಡರಿಂದ ಕಲರ್ ಮಾಡಿದ್ರೂ ಚೆನ್ನಾಗಿ ಕಾಣುತ್ತೆ. ಇದಾದ ನಂತರ ತುಳಸಿ ಕಟ್ಟೆ ಮುಂದೆನೂ ರಂಗೋಲಿ ಬಿಟ್ಟೆ, ಪುಟ್ಟ ರಂಗೋಲಿ ಅಷ್ಟೇ. ಪ್ರತಿ ಸಾರಿ ಹೇಳುವ ಹಾಗೆ ನಾನು ಇಲ್ಲಿ ಜಾಸ್ತಿ ದೊಡ್ಡದೆಲ್ಲ ಬಿಡೋದಕ್ಕೆ ಹೋಗಲ್ಲ. ಅವಾಗವಾಗ ಆ ಕಡೆ ಈ ಕಡೆ ಮಕ್ಕಳು ತಿರುಗಾಡ್ತಿರ್ತಾರೆ, ಈವನ್ ನಾವೂ ಸಹ ಓಡಾಡ್ತಿರ್ತೀವಿ. ಗಲೀಜಾದರೆ ಚೆನ್ನಾಗಿ ಕಾಣಲ್ಲ, ಹಾಗಾಗಿ ಚಿಕ್ಕದಾಗಿಯೇ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಸ್ನೇಹಿತರೆ, ನನಗೆ ಈಗ ಒಂದೆರಡು ಮೂರು ತಿಂಗಳಿಂದ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ ಮೇ ಬಿ ನಿಮಗೂ ಆಗಿರುತ್ತೆ ಅಂತ ಅನ್ಕೋತೀನಿ. ಅಫ್ಕೋರ್ಸ್ ಎಲ್ರಿಗೂ ಈ ಥರ ಆಗುತ್ತೆ. ಆವಾಗ ಸಂಬಂಧಗಳ ಮೇಲೆ ನಂಬಿಕೆನೇ ಹೊರ್ಟೋಗ್ಬಿಡುತ್ತೆ ಆ ಥರ. ಸೊ ನನಗೆ ಸಂಬಂಧಗಳು ಕಲಿಸಿದಂಥ ಪಾಠ ಇದು. ನಾವೇನೋ ಅನ್ಕೋತೀವಿ ನಮ್ಮ ಸಂಬಂಧಿಕರು ಹಾಗೆ ಹೀಗೆ ಅಂತ, ಬಟ್ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಪ್ರಕಾರ ನಾನು ಹೇಳೋದೇನು ಅಂದರೆ, ಎಷ್ಟೇ ಹತ್ತಿರದ ಸಂಬಂಧಗಳಾಗಲಿ ನಮ್ಮ ಮಧ್ಯೆ ನಾವೇ ಒಂದು ಸರ್ಕಲನ್ನು ಹಾಕೋಬೇಕಷ್ಟೇ. ಆ ಸರ್ಕಲ್ ಒಳಗಡೆ ಆದಷ್ಟು ಅವ್ರನ್ನ ಒಳಗಡೆ ಬಿಟ್ಕೊಳ್ಳದೆ ಇರೋದೇ ಬೆಟರ್ ಅಂತ ನಾನು ಅನ್ಕೋತೀನಿ. ನನ್ನ ಓನ್ ಎಕ್ಸ್ಪೀರಿಯೆನ್ಸ್ ಇದು.
ಯಾಕಂದರೆ ಇತ್ತೀಚೆಗೆ ನಾನು ನೋಡಿದ ಮಟ್ಟಿಗೆ, ನಿಮಗೆ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನಗಾಗಿರೋ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಹೇಗೆ ಸಂಬಂಧಗಳು ಅಂದರೆ ನಮ್ಮನ್ನು ಒಂಥರ ಟಿಶ್ಯೂ ಪೇಪರ್ ಥರ ಯೂಸ್ ಮಾಡ್ಕೋತಾರೆ. ಅವ್ರಿಗೆ ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮ ನೆನಪಾಗುತ್ತೆ, ಅವಶ್ಯಕತೆ ಇದ್ದಾಗ ಮಾತ್ರ ನಮ್ಮನ್ನು ಮಾತಾಡಿಸ್ತಾರೆ, ಈ ಥರ ಮಾಡ್ತಾರೆ. ನಮಗೆ ಕಷ್ಟ ಅಂದಾಗಲಾಗಲಿ ಅಥವಾ ನಮಗೇನಾದರೂ ಸಮಸ್ಯೆ ಇದೆ ಅಂದಾಗಲಿ ಅವಾಗ ಯಾರೂ ಬರಲ್ಲ, ಸಾವಿರ ರೀಸನ್ನ ಕೊಡ್ತಾರೆ ಆವಾಗ. ಬಟ್ ಅವ್ರಿಗೆ ಪ್ರಾಬ್ಲಮ್ ಅಂದಾಗ ಇಮಿಡಿಯೇಟಾಗಿ ನಾವು ಹೋಗಲೇಬೇಕು, ಇಲ್ಲಾಂದರೆ ಸಂಬಂಧಗಳ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನಾವು ಈ ಹಿಂದೆ ಅವ್ರಿಗೆ ಏನು ಮಾಡಿದ್ವಿ ಅದು ಸಹ ಅವ್ರಿಗೆ ನೆನಪಿರಲ್ಲ, ಆ ಥರ ಮಾತಾಡ್ಬಿಡ್ತಾರೆ. ನಾವೇನೆಲ್ಲ ಮಾಡಿದ್ದೀವಿ, ನೀವೇನು ಮಾಡಿದ್ದೀರಾ ಅನ್ನೋ ಥರ. ಬಟ್ ನಾವು ಅದನ್ನು ರೀಕಾಲ್ ಮಾಡ್ತಾ ಹೋದಾಗ ಇವ್ರೇನು ಮಾಡಿದ್ದಾರೆ, ನಾವೇನು ಮಾಡಿದ್ದೀವಿ, ಪ್ರತಿಯೊಂದನ್ನು ನಾವು ಟ್ಯಾಲಿ ಮಾಡೋದಕ್ಕಾಗಲ್ಲ. ಬಟ್ ಕೆಲವೊಮ್ಮೆ ಅವರು ಮಾತಾಡುವಂಥ ರೀತಿಯಲ್ಲಿ ಟ್ಯಾಲಿ ಮಾಡಲೇಬೇಕು ಅಂತ ಅನಿಸುತ್ತೆ. ಆ ಥರ ಎಲ್ಲ ನೋಡೋದಕ್ಕೆ ಹೋದಾಗ ನಮ್ಮದೇ ಸ್ವಲ್ಪ ಜಾಸ್ತಿ ಇರುತ್ತೆ ಕಾಂಟ್ರಿಬ್ಯೂಷನ್ ನಮ್ಮ ಕಡೆಯಿಂದ. ಬಟ್ ಅದನ್ನು ಅವ್ರುಗಳ ಥರ ಬಾಯಿ ಬಿಟ್ಟು ಹೇಳೋದಾಗಲಿ ಆ ಥರ ಮಾಡೋದಕ್ಕಾಗಲಿ ನಮಗೆ ಬರಲ್ಲ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ, ನಾನು ಆಗಲೇ ಹೇಳ್ದಾಗೆ ರಿಲೇಷನ್ಸ್ ಅಂತಂದರೆ ಲೈಕ್ ಟಿಶ್ಯೂ ಪೇಪರ್ ಅನ್ನೋ ಥರನೇ, ಎಸ್ಪೆಷಲಿ ನಮಗಾಗಿರುವಂಥ ಎಕ್ಸ್ಪೀರಿಯೆನ್ಸ್ ಅದು. ತುಂಬ ಸಾರಿ ಅನಿಸುತ್ತೆ ಇವರಿಂದ ಎಲ್ಲ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕು ಅಂತ. ಬಟ್ ಕೆಲವೊಂದು ಸಾರಿ ಏನಾಗುತ್ತೆ, ಪರಿಸ್ಥಿತಿ ಒತ್ತಡಕ್ಕೋ ಏನೋ ಅಂದ್ಕೊಂಡಂಗೆ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ. ಬಟ್ ನಾನು ಇವಾಗ ಡಿಸಿಷನ್ ತಗೊಂಡಿರೋದೇನು ಅಂತಂದರೆ, ಅಫ್ಕೋರ್ಸ್ ಆ್ಯಸ್ ಎ ರಿಲೇಷನ್ ನಂದು ಏನು ಸಂಬಂಧ ಇದೆ ಅವ್ರ ಜೊತೆಗೆ ನಾನು ಅದನ್ನು ಚೆನ್ನಾಗಿ ಇಟ್ಕೋಬೇಕು. ಹಾಗಂತ ತುಂಬ ಸ್ಯಾಕ್ರಿಫೈಸ್ ಮಾಡೋದಾಗಲಿ ಅಥವಾ ಅವ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋದಾಗಲಿ ಅದರ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಕೆಲವೊಮ್ಮೆ ಅವರ ಅವಶ್ಯಕತೆಗಳೆಲ್ಲ ಈಡೇರಿದಾಗ ನಮ್ಮನ್ನು ಇನ್ನು ನೀವು ನಮಗೆ ಬೇಕಾಗಿಲ್ಲ ಅನ್ನೋ ಥರ ಇಂಡೈರೆಕ್ಟಾಗಿ ಟ್ರೀಟ್ ಮಾಡ್ತಾರೆ. ತುಂಬ ಹರ್ಟ್ ಆಗುತ್ತೆ ಆ ಥರ ಎಕ್ಸ್ಪೀರಿಯನ್ಸ್ಗಳಾದಾಗ. ಅದಾದಾಗ ನನಗನ್ಸಿದ್ದಿಷ್ಟೇ, ಅದು ಇದು ತುಂಬ ಸರಿ ಆಯಿತು. ಸ್ಟಾರ್ಟಿಂಗ್ ಒಂದು 2-3 ಸಾರಿ ಆದಾಗ ಬಿಡು it's common, ಏನೋ ಗೊತ್ತಿಲ್ಲದೆ ಆಗಿರಬೇಕು, ಪಾಪ ಆ ಥರ ಬಿಹೇವ್ ಮಾಡ್ತಿದ್ದಾರೆ, ಅವ್ರ ಮನಸ್ಸಲ್ಲಿ ಆ ಥರ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಹೋಗ್ತಾ ಹೋಗ್ತಾ ಹೇಗಾಯಿತು ಅಂದರೆ, ಪ್ರತಿ ಸಾರಿ ಅವಶ್ಯಕತೆ ಬಿದ್ದಾಗ ಅವರು ನಮ್ಮ ಹತ್ರ ನಡ್ಕೊಳ್ಳೋ ರೀತಿ, ಅವ್ರ ಅವಶ್ಯಕತೆಗಳು ಮುಗಿದ ಮೇಲೆ ನಮ್ಮ ಜೊತೆ ನಡ್ಕೊಳ್ಳೋ ರೀತಿ ತುಂಬ ಸಾರಿ ಇದು ಎಕ್ಸ್ಪೀರಿಯನ್ಸ್ ಆದಾಗ ಸೊ ನನಗೆ ಬಂದಿದ್ದು ಒಂದೇ, ಇವ್ರಿಗೆ ನಾವು ಕೇವಲ ಉಪಯೋಗಕ್ಕೆ ಬರಬೇಕಾದಂಥ ವಸ್ತುಗಳು ಅಷ್ಟೇ. ಉಪಯೋಗ ಮುಗಿದ ಮೇಲೆ ನಮ್ಮ ಅವಶ್ಯಕತೆ ಅವ್ರಿಗಿರೋದಿಲ್ಲ, ಸೊ ಅವಾಗ ಅವರು ದೂರನೇ ಇರ್ತಾರೆ ಅಂತ. ಸೊ ಹಾಗಾಗಿ ನಾನು ಅಂದ್ಕೊಂಡೆ, ನಮಗೆ ಅವ್ರ ಥರ ಯೂಸ್ ಆ್ಯಂಡ್ ಥ್ರೋ ಪಾಲಿಸಿ ನಮಗೆ ಗೊತ್ತಿಲ್ಲ, ಹಾಗಂತ ತುಂಬ ಹಚ್ಕೊಂಡು ಅವ್ರಿಗೋಸ್ಕರ ನಮ್ಮ ಟೈಮು ನಮ್ಮ ಫೀಲಿಂಗ್ಸು ಎಲ್ಲನೂ ಸ್ಯಾಕ್ರಿಫೈಸ್ ಮಾಡೋ ಬದಲು ನಾವು ಒಂದಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ. ನಾವು ಏನಕ್ಕೂ ಅವರನ್ನು ಕರೆಯೋದಿಲ್ಲ, ಇನ್ಫ್ಯಾಕ್ಟ್ ಕರೆದ್ರೂ ಅವರಿಂದ ನಮಗೇನು ಹೆಲ್ಪ್ ಆಗಲ್ಲ ಅಂದಮೇಲೆ ನಾವು ನಮ್ಮ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡಿ ಅವ್ರಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು, ಇದನ್ನೆಲ್ಲ ಮಾಡೋದನ್ನು ಅವಾಯ್ಡ್ ಮಾಡಬೇಕು ಅಂತ ಅನ್ನಿಸ್ತು. ಆ್ಯಂಡ್ ನಾನಿವಾಗ ಅದೇ ಥರ ನಡ್ಕೋತಾ ಇದ್ದೀನಿ ಕೂಡ. ಅವ್ರಂತಾರೆ ಚೇಂಜ್ ಆಗಿದೆಯಾ ಅಂತ ಹೇಳ್ತಿದ್ದಾರೆ, ಮೊದಲು ಥರ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಅವರು ನನ್ನ ಜೊತೆ ಯಾವ್ಯಾವ ರೀತಿ ಬಿಹೇವ್ ಮಾಡಿದ್ರು ಅನ್ನೋದನ್ನು ಅವರು ಮರೆತು ಬಿಟ್ಟಿರ್ತಾರೆ. ಅದೊಂಥರ ಜಾಣ ಮರುವು ಅಂತ ಹೇಳ್ಬೋದು. ಯಾಕೆ ಆ ಥರ ಬರುತ್ತೋ, ನಮ್ಗೆ ಯಾಕೆ ಆ ಥರ ಮರುವು ಬರಲ್ಲ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ I have decided.
ನಾನು ಅವ್ರ ಥರನೇ ಬುದ್ಧಿ ಕಲಿಯೋಣ, ಎಷ್ಟು ಬೇಕೋ ಅಷ್ಟರಲ್ಲಿರೋಣ. ಬಟ್ ಅವ್ರ ಥರ ನನಗೆ ಯೂಸ್ ಮಾಡಿಕೊಂಡು ಆಮೇಲೆ ನೆಗ್ಲೆಕ್ಟ್ ಮಾಡೋದಕ್ಕೆ ಬರೋಲ್ಲ. ಸೊ ಯೂಸಿಗೆ ಬರೋದು ಇಲ್ಲ ಅವರು. ಹಾಗಾಗಿ ನಾನು ಅವರನ್ನೆಲ್ಲ ಅಷ್ಟಕ್ಕೆ ಇಟ್ಟಿದ್ದೀನಿ. ನಿಮಗೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು, ಆಗಿಲ್ದೇನೂ ಇರ್ಬೋದು. ಆಗಿಲ್ದಿದ್ದವ್ರಿಗೆ ದಯವಿಟ್ಟು ಈ ಥರ ಎಕ್ಸ್ಪೀರಿಯೆನ್ಸ್ ಆಗೋದು ಬೇಡ. ಯಾರಿಗಾದ್ರೂ ಆಗಿದ್ದರೆ ಶೇರ್ ಮಾಡಿ, ನಿಮಗೆ ಯಾವ ಥರ ಫೀಲ್ ಆಯಿತು ಆ ಟೈಮಲ್ಲಿ ಅಂತ ಕಮೆಂಟ್ ಬಾಕ್ಸಲ್ಲಿ. ಸೊ ಇವಾಗ ನಾನು ಸಾನುನ ಸ್ಕೂಲ್ಗೆ ಕಳಿಸಿ ಆಯಿತು. ಆ್ಯಂಡ್ ನಾನು ಸಹ ತಿಂಡಿ ಮಾಡಿದೆ. ನೆಕ್ಸ್ಟ್ ಸಾಂಬಾರು ರೆಡಿಯಾಗಿದೆ. ಸಾಂಬಾರನ್ನ ಕುದಿಯೋದಕ್ಕಿಟ್ಟು ತಿಂಡಿ ಮುಗಿಸ್ಕೊಂಡು ಆನಂತರ ಬಂದು ಸಾಂಬಾರಿಗೆ ಈಗ ಒಗ್ಗರಣೆ ಹಾಕ್ತಾ ಇದ್ದೀನಿ. ಬೇಳೆ ಸಾಂಬಾರು ನಾರ್ಮಲ್ ಒಗ್ಗರಣೆ ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಥರ ಮಾಡ್ತಾ ಇರೋದು. ರೀಸನ್ ಒಂದೇ, ಪೂರ್ವಿ ಏನಾದರೂ ಸ್ಕೂಲಿಗೆ ಹೋಗೋ ಹಾಗಿದ್ದಿದ್ರೆ ವೆಜಿಟೇಬಲ್ ಪಲಾವ್ ಏನಾದರೂ ಮಾಡ್ತಿದ್ದೆ, ಬಾಕ್ಸ್ಗೆ ಆಗ್ತಿತ್ತು. ಸೊ ಮನೇಲೇ ಇದ್ದಿದ್ದರಿಂದ ಅವಳದೆಲ್ಲ ತಿನ್ನಲ್ಲ, ಹಾಗಾಗಿನೇ ಅನ್ನ ಸಾಂಬಾರು ಮಾಡಿದ್ದು. ಸೊ ಇವಾಗ ಕೆಲಸ ಎಲ್ಲ ಮುಗ್ದಿದೆ ಆ್ಯಂಡ್ ನಾನು ಸಹ ರೆಡಿ ಆಗಬೇಕು. ರೆಡಿಯಾಗಿ ಸ್ಕೂಲ್ಗೆ ಹೋಗಿ ಬಂದ ಮೇಲೆ ನೆಕ್ಸ್ಟು ನನ್ನ ವೀಡಿಯೋಸ್ ಕಂಟಿನ್ಯೂ ಆಗುತ್ತೆ, ಇವತ್ತು ಏನೆಲ್ಲ ಮಾಡಿದೆ ಅಂತ. ಆ್ಯಂಡ್ ನಮ್ಮ ರಿಲೇಟಿವ್ ಒಬ್ಬರಿಗೆ ಡೆಲಿವರಿ ಆಗಿದೆ, ಅವ್ರನ್ನ ನೋಡ್ಕೊಂಡು ಬರಬೇಕು. ನಗರದಲ್ಲೇ ಇರೋದ್ರಿಂದ ಸಂಜೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. Because husband ಬೆಳಗ್ಗೆ ಇರಲ್ಲ, ಸುತ್ತೂರಿಗೆ ಡ್ಯೂಟಿಗೆ ಹೋಗಿರ್ತಾರೆ, ಹಾಗಾಗಿ. ಆ್ಯಂಡ್ ಈ ಸ್ಯಾರಿನ ನಾನು ನಿಮಗೆ ತೋರಿಸಿದ್ದೆ, ಸುಮಂಗಲಿನಲ್ಲಿ ತಗೊಂಡಿದ್ದು, ಅರೌಂಡು 250 280 ಇರಬೇಕು. ಅದಕ್ಕೆ ಸಿಲ್ಕ್ ಸ್ಯಾರಿದು ಬ್ಲೌಸನ್ನು ವೇರ್ ಮಾಡಿದ್ದೀನಿ, ನಾನೇ ಸ್ಟಿಚ್ ಮಾಡಿದ್ದು, ಪಫನ್ನು ಕೊಟ್ಟು ಸ್ಟಿಚ್ ಮಾಡಿದ್ದೆ ಅಲ್ವಾ, ಅದಕ್ಕೆ ಮ್ಯಾಚ್ ಆಗ್ತಾಯಿತ್ತು. ಎಸ್ಪೆಷಲಿ ನಾನು ಪೂನಮ್ ಸ್ಯಾರೀಸ್ನ ತಗೊಳ್ಳುವಾಗ ನನ್ನ ಹತ್ರ ಆಲ್ರೆಡಿ ಇದಕ್ಕೆ ಮ್ಯಾಚ್ ಆಗೋ ಬ್ಲೌಸ್ ಇದೆಯಾ ಅಂತ ನೋಡಿನೇ ತಗೋತೀನಿ. ಯಾಕಂದರೆ ಪೂನಮ್ ಸ್ಯಾರೀಸ್ ಬ್ಲೌಸ್ ಫ್ಯಾಬ್ರಿಕ್ ಅಷ್ಟೊಂದು ಚೆನ್ನಾಗಿರಲ್ಲ, ತೆಳು ಇರುತ್ತೆ ಒಂದು. ಇನ್ನೊಂದು ಅದನ್ನು ಸ್ಟಿಚ್ ಮಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು ಅನ್ನೋದು ನನ್ನ ಪ್ಲ್ಯಾನ್. ಹಾಗಾಗಿ ಎಸ್ಪೆಷಲಿ ಪೂನಮ್ ಸ್ಯಾರೀಸ್ನ ತಗೊಳ್ಳುವಾಗ ನಾನು ನನ್ನ ಹತ್ರ ಬ್ಲೌಸ್ ಇದ್ದರೆ ಅದಕ್ಕೆ ಮ್ಯಾಚ್ ಆಗೋ ಥರನೇ ಸೀರೆ ತಗೊಳ್ಳೋದು. ಸೊ ಇವಾಗ ರೆಡಿಯಾಗಿದ್ದೀನಿ. ತುಂಬ ಲೈಟ್ ವೇಟ್ ಆಗಿರೋದ್ರಿಂದ ಆರಾಮ್ಸೆ ವೇರ್ ಮಾಡ್ಬೋದು ಮತ್ತು ಕ್ವಿಕ್ಕಾಗಿ ವೇರ್ ಮಾಡ್ಬೋದು. ಸ್ಕೂಲಿಂದ ಬಂದ ತಕ್ಷಣ ನಾನು ನನ್ನ ಹತ್ರ 3 ವಾಚ್ ಇತ್ತು ಸ್ನೇಹಿತರೆ. ಶೆಲ್ ಖಾಲಿಯಾಗಿತ್ತು, ಶೆಲ್ ಹಾಕಿಸ್ಕೊಂಡು ಹಾಗೆ ಡೆಲಿವರಿ ಆಗಿತ್ತಲ್ವ, ಅವರನ್ನು ನೋಡ್ಕೊಂಡು ಬರೋಣ ಅಂತ ಹಾಸ್ಪಿಟಲ್ಗೆ ಹೋಗಿ ನೋಡ್ಕೊಂಡು ಬಂದ ಮೇಲೆ ಸಾನು ಒಂದು 2-3 ತಿಂಗಳಿಂದ ಕೇಳ್ತಾಯಿದ್ಲು ಕಪ್ ಕೇಕ್ ಮಾಡಿಕೊಡು ಅಂತ. ನಾನು ಗಡಿಬಿಡಿನಲ್ಲಿ ಮಾಡ್ತಾನೆ ಇರಲಿಲ್ಲ. ಅವಳು ಮಲ್ಕೊಂಡ ಮೇಲೆ ಫೀಲ್ ಆಗೋದು, ಪಾಪ ಕೇಳಿದ್ಲಲ್ವ ಮಾಡಲೇ ಇಲ್ಲ ಅಂತ. ಸೊ ಇವತ್ತು ಏನಾದರೂ ಆಗಲಿ ಮಾಡಿಬಿಡೋಣ ಅಂತ ಕ್ವಿಕ್ಕಾಗಿ ಮಾಡೋದಕ್ಕೋಸ್ಕರ ನಾನು ಮಿಕ್ಸಿ ಜಾರಲ್ಲೇ ಬ್ಯಾಟರ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ 1.5 ಕಪ್ಪಷ್ಟು ಮೈದಾ ಹಿಟ್ಟು, ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, 1 ಸ್ಪೂನ್ ಬೇಕಿಂಗ್ powder, 3/4 ಕಪ್ಪಷ್ಟು ಎಣ್ಣೆ, ಹಾಗೆಯೇ 3/4 ಕಪ್ಪಷ್ಟು ಮೊಸರು, ಜೊತೆಗೆ ನಾನು ಅದೇ ಮೆಷರ್ಮೆಂಟ್ ಬರೋ ಥರ 1 ಕಪ್ಪಷ್ಟು ಸಕ್ಕರೆನೂ ಸಹ ಹಾಕೋತಾ ಇದ್ದೀನಿ. ಮೊಟ್ಟೆ ಯೂಸ್ ಮಾಡಲ್ಲ ನಾನು ಕೇಕ್ಗೆ, ಸೊ ಹಾಗಾಗಿ ಮೊಸರನ್ನ ಯೂಸ್ ಮಾಡ್ತೀನಿ. ಸೊ ನೀವೇನಾದರೂ ಮೊಟ್ಟೆ ಯೂಸ್ ಮಾಡೋದಿದ್ರೆ ಮೊಸರನ್ನ ಸ್ಕಿಪ್ ಮಾಡ್ಬೋದು. ಸೊ ಇದಿಷ್ಟನ್ನು ಹಾಕ್ಕೊಂಡು ನಿಮಗೇನಾದರೂ ಚಾಕ್ಲೇಟ್ ಫ್ಲೇವರ್ ಬೇಕಂತಂದರೆ ನೀವು ಚಾಕ್ಲೇಟ್ ಕೋಕೋ ಪೌಡರನ್ನು ಯೂಸ್ ಮಾಡ್ಬೋದು, ಇಲ್ಲಾಂದರೆ ಜಸ್ಟ್ ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಮಾಡ್ಕೊಂಡ್ರೂ ಆಗುತ್ತೆ. ನಾನಿಲ್ಲಿ ಕೋಕೋ ಪೌಡರ್ನ ಯೂಸ್ ಮಾಡಿದ್ದೀನಿ, ಸಾನುಗೆ ಚಾಕ್ಲೇಟ್ ಕೇಕ್ ಅಂದರೆ ಇಷ್ಟ, ಅದಕ್ಕೋಸ್ಕರ. ಸೊ ಇದಿಷ್ಟನ್ನು ಒಟ್ಟಿಗೆ ಹಾಕ್ಕೊಂಡು ಮಿಕ್ಸಿನಲ್ಲಿ ಜಸ್ಟ್ ಒಂದು 2 ಸಾರಿ ಗ್ರೈಂಡ್ ಮಾಡ್ಕೋತೀನಿ.
ಪಲ್ಸ್ ಮಾಡ್ತೀವಲ್ವ ನಾವು, ಆ ಥರ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೆ ನೀವೇನು ಮಾಡಬೇಕಂದ್ರೆ ಅದಕ್ಕೆ ಸ್ವಲ್ಪ ಹಾಲು ಅಥವಾ ನೀರನ್ನು ಹಾಕ್ಕೊಂಡು ಮಾಡ್ಬೋದು. ಆ್ಯಂಡ್ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೆ ಅಲ್ವಾ, ಹಾಗಾಗಿ ತಲೆ ಸ್ನಾನ ಮಾಡಿದೆ ಅಷ್ಟೇ. ಸೊ ನಂತರದಲ್ಲಿ ಇವಾಗ ಬ್ಯಾಟರ್ ಸಹ ರೆಡಿ ಆಗಿದೆ. ಕ್ವಿಕ್ಕಾಗಿ ಆಗುತ್ತೆ ಸ್ನೇಹಿತರೆ. ನೀವು ಓವನ್ ಏನಿದೆ ಅದನ್ನು ಪ್ರೀ ಹೀಟ್ಗೆ ಇಟ್ಟು ಆ ನಂತರ ಮಾಡ್ಕೋಬೋದು. ಬೈ ಚಾನ್ಸ್ ಓವನ್ ಇಲ್ಲ ಅಂತಂದ್ರೂ ನೋ ಪ್ರಾಬ್ಲಮ್. ಕುಕ್ಕರ್ ಏನಿದೆ ಅದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನು ಹಾಕಿ ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಒಂದು 10 to 15 minute pre heat ಮಾಡಿಕೊಂಡು ಆನಂತರ ಇದೇ ಬ್ಯಾಟರ್ನ ರೆಡಿ ಮಾಡಿಕೊಂಡು ಕೇಕ್ ಮೌಲ್ಡ್ ಇದ್ದರೆ ಕೇಕ್ ಮೌಲ್ಡಿಗೆ ಹಾಕ್ಬೋದು, ಅಥವಾ ಇಲ್ಲ ಅಂತಂದರೆ ಪೇಪರ್ ಕಪ್ಸ್ ಬರುತ್ತಲ್ವ, ಟೀ ಕಪ್ಸು, ಅದಕ್ಕೂ ಸಹ ನೀವು ಹಾಕಿ ಮಾಡ್ಕೋಬೋದು. ಸೊ ಇವಾಗ ಬ್ಯಾಟರ್ ರೆಡಿ ಆಗಿದೆ. ನಾನು ಒಂದೊಂದೇ ಮಫಿನ್ಸ್ ಮೌಲ್ಡ್ ಏನಿದೆ ಅದಕ್ಕೆ ಬ್ಯಾಟರ್ನೆಲ್ಲ ಫಿಲ್ ಮಾಡಿ ಆನಂತರ ನಾನು ಪ್ರೀ ಹೀಟ್ ಮಾಡ್ಕೊಂಡಿದ್ದಂಥ ಅವನ್ಗೆ ಇದನ್ನು ಇಟ್ಟೆ. ಒಂದು 15 to 20 minute ಆದರೆ ಕೇಕ್ ಕಂಪ್ಲೀಟಾಗಿ ರೆಡಿ ಆಗುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಕೊಡ್ಬೋದು ಅಥವಾ ಸ್ಕೂಲ್ಗೆ ಬ್ರೇಕ್ ಟೈಮಲ್ಲಿ ತಿನ್ನೋದಕ್ಕೂ ಕೊಡ್ಬೋದು. ಸಾನು ಅಂತೂ ಓಡಾಡ್ಕೊಂಡು ತಿಂತಿರ್ತಾಳೆ. ಪೂರ್ವಿ ಜಾಸ್ತಿ ತಿನ್ನಲ್ಲ ಇದನ್ನು. ಅವಳು ಕಂಪ್ಲೀಟ್ಲಿ ಮನೇಲಿ ಏನು ಮಾಡ್ತಾರೋ ಆ ಫುಡ್ ಅಷ್ಟೇ, ಅದನ್ನು ಬಿಟ್ಟರೆ ಎಕ್ಸ್ಟ್ರಾ ಏನೂ ಕೇಳಲ್ಲ. ಬಿಟ್ಟರೆ ಚಕ್ಲಿ ನಿಪ್ಪಟ್ಟು ಇಷ್ಟ ಆಗುತ್ತೆ ಅವಳಿಗೆ, ಕುರ್ಕುಲ್ ತಿಂಡಿ ಇಷ್ಟ, ಈ ಥರದ್ದೆಲ್ಲ ಅವಳು ಜಾಸ್ತಿ ಕೇಳೋದಿಲ್ಲ. ಹಾಗಾಗಿ ಇದು ಬರೀ ಸಾನುಗೆ. ಸೊ ಇವಾಗ ನಾನು ಕೇಕ್ನ ಇಟ್ಟೆ. ಅವನಲ್ಲಿ ಕೇಕ್ ಆಗೋ ತನಕ ಮಕ್ಕಳಿಗೆಲ್ಲ ಊಟ ಬಡಿಸಿ ಊಟ ಎಲ್ಲ ಮಾಡಿಕೊಂಡು ಅಲ್ಲಿ ತನಕ ಕೇಕು ರೆಡಿ ಇತ್ತು. ಸಾನು ಅಂತೂ ವೆಯ್ಟ್ ಮಾಡಲ್ಲ, ಯಾವ ಮಗುನೂ ವೆಯ್ಟ್ ಮಾಡಲ್ಲ. ಸೊ ಹಾಗಾಗಿ ಇಮಿಡಿಯೇಟಾಗಿ ಅವಳಿಗೊಂದೆರಡು ಕೇಕ್ ಕೊಟ್ಟೆ. ತಿನ್ನೋದಕ್ಕೆ ತುಂಬ ಸ್ಪಾಂಜಿಯಾಗಿ ಬಂದಿತ್ತು, ಚೆನ್ನಾಗಿತ್ತು. ಸೊ ಆ ನಂತರ ಊಟ ಎಲ್ಲ ಮುಗಿಸಿದ್ವಿ. ಹಾಗಾಗಿ ಈಗ ಟಿಪ್ ಆಫ್ the ಡೇಗೆ ಬರೋಣ. ಛಂದಸ್ಸನ್ನು ಸ್ಟಾರ್ಟ್ ಮಾಡಿದ್ದೆ ನಾನು. ಅದರಲ್ಲಿ ಪ್ರಾಸ ಮತ್ತು ಯತಿ ಬಗ್ಗೆ ಹೇಳಿದ್ದೆ ಅಲ್ವಾ. ಇವತ್ತು ಪ್ರಸ್ತಾರ ಹಾಕೋದನ್ನು ಹೇಳ್ತೀನಿ. ತುಂಬ ಜನ ಕೇಳಿದ್ರಿ, ಹಳೆಗನ್ನಡ ಪದ್ಯಗಳನ್ನು ಕೊಟ್ಟಾಗ ಹೇಗೆ ಅದಕ್ಕೆ ಲಘು ಗುರು ಹಾಕೋದು ಅಥವಾ ಪ್ರಸ್ತಾರ ಹಾಕೋದು ಅಂತ. ಈ ಪ್ರಸ್ತಾರವನ್ನು ಹಾಕುವಾಗ ನಾವು 8 ರೂಲನ್ನು ನೆನ್ಪಿಟ್ಕೋಬೇಕು. ಸೊ ಈ 8 ರೂಲು ಗೊತ್ತಿದ್ರೆ ನೀವು ಕನ್ನಡ ಛಂದಸ್ಸಿನಲ್ಲಿ ಯಾವುದಕ್ಕೆ ಬೇಕಿದ್ರೂ ಸಹ ಪ್ರಸ್ತಾರನ ಹಾಕಬಹುದು. ಸೊ ಇಲ್ಲಿ 2 ಚಿಹ್ನೆಗಳು ಬರ್ತವೆ, ಒಂದು ಲಘು ಮತ್ತೊಂದು ಗುರು. ಲಘು ಯು ಶೇಪಲ್ಲಿ ಬರುತ್ತೆ, ಗುರು ಮೈನಸಲ್ಲಿ ಬರುತ್ತೆ. ಸೊ ಇದನ್ನು ನೀವು ನೆನ್ಪಿಟ್ಕೋಬೇಕು. ಈಗ 8 ರೂಲ್ಗಳು ಯಾವ್ದ್ಯಾವುದು ಅಂತ ಒಂದೊಂದೇ ಕ್ವಿಕ್ಕಾಗಿ ಈಸಿಯಾಗಿ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಈಸಿ ಆಗುತ್ತೆ. ಮೊದಲನೇದು, ನಾವು ಲಘುನ ಹಾಕೋದು ಒಂದು ಹ್ರಸ್ವ ಸ್ವರಗಳು ಬಂದಾಗ, ಮತ್ತೊಂದು ವ್ಯಂಜನ ಬಂದಾಗ. ಹ್ರಸ್ವ ಸ್ವರಗಳನ್ನು ಒಳಗೊಂಡ ವ್ಯಂಜನ ಬಂದಾಗ ನಾವು ಲಘುವನ್ನು ಹಾಕ್ತೀವಿ, ಆಯಿತಾ. ಫಾರ್ ಎಕ್ಸಾಂಪಲ್ ಅ, ಕ, ಖ, ಳ, ಇ, ಪ, ಬ, ನ, ಕ, ಗ, ಈ ಥರ ಹ್ರಸ್ವ ಸ್ವರಗಳಿರಬೇಕು ಅಥವಾ ಹ್ರಸ್ವ ಸ್ವರಗಳನ್ನು ಒಳಗೊಂಡ ವ್ಯಂಜನಾಕ್ಷರಗಳಿದ್ರೂ ನಾವು ಲಘುವನ್ನು ಬಳಸಬೇಕು, ಆಯಿತಾ. ರೂಲ್ ನಂಬರ್ 2 ಏನು ಅಂದರೆ, ಗುರುವನ್ನು ಯಾವಾಗ ಹಾಕ್ತೀವಿ? ಅದು ದೀರ್ಘ ಸ್ವರ ಬಂದಾಗ ಮತ್ತು ದೀರ್ಘ ಸ್ವರವನ್ನು ಒಳಗೊಂಡ ವ್ಯಂಜನ ಬಂದಾಗ ನಾವು ಗುರುವನ್ನು ಹಾಕ್ತೀವಿ. ಫಾರ್ ಎಕ್ಸಾಂಪಲ್ ಈ, ಉ, ಚ, ಮಾ ಈ ಥರ ಬಂದಾಗ, ಜೊತೆಗೆ ಐ, ಔ, ಓ ಈ ಥರ ಅಕ್ಷರಗಳು ಬಂದಾಗ ನಾವು ಅಲ್ಲಿ ಗುರುವನ್ನು ಬಳಸ್ತೀವಿ. ಇದನ್ನು ನೆನ್ಪಿಟ್ಕೋಬೇಕು, ಆಯಿತಾ? ಸೊ ಇದಾದ ನಂತರದಲ್ಲಿ ಏನಾದರೂ ನೀವು ಬರೆಯುವಂತಹ ಪದಗಳಲ್ಲಿ ಅಥವಾ ಪದ್ಯದಲ್ಲಿ ಅರ್ಧಾಕ್ಷರ ಬಂದಿದ್ರೆ ಅರ್ಧಾಕ್ಷರಕ್ಕೆ ಲಘುನೂ ಬರೋದಿಲ್ಲ, ಗುರುನೂ ಬರೋದಿಲ್ಲ. ಬದಲಾಗಿ ಅದರ ಪಕ್ಕದಲ್ಲಿ ಯಾವ ಅಕ್ಷರ ಇದೆ ಅದನ್ನು ಒಟ್ಟಿಗೆ ಸೇರಿಸಿ ನಾವು ಪ್ರಸ್ತಾರವನ್ನು ಹಾಕ್ತೀವಿ. ಸೊ ಇದಕ್ಕೆ ಸಪ್ರೇಟಾಗಿ ಲಘು ಗುರು ಏನೂ ಬರಲ್ಲ ಅರ್ಧಾಕ್ಷರಕ್ಕೆ. ಫಾರ್ ಎಕ್ಸಾಂಪಲ್ ನೋಡಿ, ಕಣ್ಣಂತ ಇದೆ. ಸೊ ಕಣ್ಣಲ್ಲಿ ಣಗೆ ಏನು ಸಪ್ರೇಟಾಗಿ ಪ್ರಸ್ತಾರ ಬರೋದಿಲ್ಲ, ಬಟ್ ಕ ಮತ್ತು ಣ ಎರಡು ಸೇರಿಸಿ ನಾವು ಏನು ಹಾಕ್ತೀವಿ, ಗುರುವನ್ನು ಹಾಕ್ತೀವಿ. ಹಾಗೆ ಇಲ್ಲಿ ನೋಡಿ, ಅವಳ್ ಅಂತ ಇದೆ, ಹಾಗೆ ಲಘು ಬರುತ್ತೆ, ವ ಮತ್ತು ಳ ಎರಡು ಸೇರಿಸಿ ನಾವು ಗುರುವನ್ನು ಹಾಕ್ತೀವಿ. ಹಾಗೆ ಇಲ್ಲಿ ಕೇಳ್ ಅಂತ ಇದೆ, ಎರಡನ್ನೂ ಸೇರಿ ಒಂದು ಗುರುವನ್ನು ಹಾಕ್ತೀವಿ. ಹೀಗಾಗಿ ಅರ್ಧಾಕ್ಷರಕ್ಕೆ ಸಪ್ರೇಟಾಗಿ ಪ್ರಸ್ತಾರ ಬರೋದಿಲ್ಲ, ಪಕ್ಕದ ಅಕ್ಷರದ ಅನ್ವಯ ನಾವು ಅದಕ್ಕೆ ಗುರುವನ್ನು ಹಾಕ್ತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಅನುಸ್ವಾರ, ಅಂದರೆ ಅಂ ಬರುತ್ತಲ್ವ, ಈ ಅಕ್ಷರ ಬಂದಾಗ ನಾವು ಗುರುವನ್ನೇ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಂಚರ, ನೆಂಟರು, ಹಾಗೆಯೇ ಕಂದರ, ಮಂಪರು ಈ ಥರ ಬಂದಾಗ ಸೊ ಅನುಸ್ವಾರ 1 0 ಬಂದಾಗ ಆ ಪಕ್ಕದಲ್ಲಿರೋ ಅಕ್ಷರಕ್ಕೂ ಸೇರಿಸಿ ನಾವು ಗುರುವನ್ನು ಹಾಕ್ತೀವಿ. ನೆಕ್ಸ್ಟು ವಿಸರ್ಗ ಅಂದರೆ 2 0, ದುಃಖ, ಪ್ರಾತಃ ಕಾಲ, ಓಂ ನಮಃ ಶಿವಾಯ ಈ ಥರ ಎರಡೆರಡು ಸೊನ್ನೆಗಳು ಬರ್ತಾವಲ್ವ ವಿಸರ್ಗ, ಇದು ಬಂದಾಗಲೂ ಸಹ ನಾವು ಗುರುವನ್ನೇ ಹಾಕ್ತೀವಿ, ಲಘುನ ಹಾಕೋದಕ್ಕೆ ಬರೋದಿಲ್ಲ ಇಲ್ಲಿ. ಸೊ ಇದನ್ನು ನೆನ್ಪಿಟ್ಕೋಬೇಕು ನೀವು. ನೋಡಿ, ಇದಕ್ಕೆ ಇರ್ತಕ್ಕಂಥ ಎಕ್ಸಾಂಪಲ್ಸ್ ಇವು. ಇನ್ನು ನೆಕ್ಸ್ಟ್ ಬರೋದಾದರೆ ರೂಲ್ ನಂಬರ್ 5 ಆಯಿತು. ರೂಲ್ ನಂಬರ್ 6, ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಗುರುವನ್ನು ಹಾಕ್ತೀವಿ. ಅಂದರೆ ಯಾವ ಅಕ್ಷರಕ್ಕೆ ಒತ್ತಕ್ಷರ ಇರುತ್ತೋ ಅದಕ್ಕೆ ಗುರು ಹಾಕಲ್ಲ, ಅದರ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು. ಇದನ್ನು ನೆನ್ಪಿಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಶಕ್ತಿ ಅಂತ ಇದೆ. ಆ್ಯಕ್ಚುಲಿ ಇಲ್ಲಿ ತಿ ಇದೆಯಲ್ವ, ಇದಕ್ಕೆ ನಾವು ಗುರುವನ್ನು ಹಾಕಬೇಕು. ಬಟ್ ರೂಲ್ ಪ್ರಕಾರ ಈ ತಾವತ್ತನ್ನು ಸೇರಿಸಿ ಶಾಗೆ ನಾವು ಗುರುವನ್ನು ಹಾಕ್ತೀವಿ. ಇಲ್ಲಿ ಬರೀ ಕೀ ಅಂತ ಕನ್ಸಿಡರ್ ಮಾಡಿ ಅದಕ್ಕೆ ನಾವು ಲಘುವನ್ನು ಹಾಕ್ತೀವಿ. ಹಾಗೆ ಅಕ್ಷರದಲ್ಲಿ ಕಾಗೆ ಗುರು ಬರಲ್ಲ, ಬದಲಾಗಿ ಆಗೆ ಗುರು ಬರುತ್ತೆ, ಕಾಗೆ ಲಘುನೇ ಬರುತ್ತೆ. ಸೊ ಹಾಗೆಯೇ ಅಮ್ಮ, ಇಲ್ಲಿ ಆಗೆ ಗುರು ಬರುತ್ತೆ, ಮಾಗೆ ಲಘು ಬರುತ್ತೆ. ಇನ್ನೊಂದು ವಿಷಯ ನಾನು ನಿಮಗೆ ಹೇಳೋದನ್ನು ಮರೆತೆ. ಲಘು ಅಂದರೆ ಒಂದು ಮಾತ್ರೆ ಅಂತ, ಗುರು ಅಂದರೆ ಎರಡು ಮಾತ್ರೆ ಅಂತ. ಸೊ ಇದನ್ನು ನೀವು ನೆನ್ಪಿಟ್ಕೋಬೇಕು. ಇನ್ನು ರೂಲ್ ನಂಬರ್ 7, ಶಿಥಿಲ ದ್ವಿತ್ವ ಬಂದರೆ ಆಗ ಅಂದರೆ ಒತ್ತಕ್ಷರಗಳನ್ನು ನಾವೇನಾದರೂ ತೇಲಿಸಿ ಓದಿದ್ರೆ ಅದಕ್ಕೆ ನಾವು ಲಘುವನ್ನೇ ಹಾಕ್ತೀವಿ. ಎಸ್ಪೆಷಲಿ ಅರ್ಕಾವತ್ತು. ಫಾರ್ ಎಕ್ಸಾಂಪಲ್ ಬಿರ್ದಿಲ, ಮಾರ್ಗ, ಅಮರ್ದು, ಇದರಲ್ಲಿ ನಾವು ಒತ್ತಕ್ಷರವನ್ನು ತೇಲಿಸಿ ಓದ್ತೀವಿ, ಒತ್ತಿ ಹೇಳೋದಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಶಿಥಿಲ ದ್ವಿತ್ವ ಅಂತ ಕರಿತೀವಿ ಈ ಥರದ ಅರ್ಕಾವತ್ತನ್ನು. ಸೊ ಅದಕ್ಕೆ ನಾವು ಲಘುವನ್ನು ಹಾಕೋದಿಲ್ಲ, ಗುರುವನ್ನೇ ಹಾಕ್ತೀವಿ. ಇದನ್ನು ನೆನ್ಪಿಟ್ಕೊಳ್ಳಿ, ಎಸ್ಪೆಷಲಿ ಅರ್ಕಾವತ್ತು ಬಂದಾಗ.
ಇನ್ನು ಲಾಸ್ಟ್ ರೂಲ್ ಏನು ಅಂತಂದರೆ, ಷಟ್ಪದಿಯಲ್ಲಾದರೆ ಅಂದರೆ 6 ಸಾಲಿನ ಪದ್ಯ ಆದರೆ 3 ಮತ್ತು 6ನೇ ಸಾಲು, ಕಂದ ಪದ್ಯ ಅಂದರೆ 4 ಸಾಲಿನ ಪದ್ಯ ಆದರೆ 2ನೇ ಮತ್ತು 4ನೇ ಸಾಲಿನ ಕೊನೆ ಅಕ್ಷರ ಏನಿರುತ್ತೆ ಅದು ಲಘುನೇ ಆದ್ರೂ ಸಹ ನಾವು ಅಲ್ಲಿ ಗುರು ಮಾತ್ರೆಯನ್ನು ಹಾಕಬೇಕು. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಳಿ, ಇದು ಕೊನೆಯ ರೂಲ್. ಇದಿಷ್ಟು ನೀವು ಕನ್ನಡ ಛಂದಸ್ಸಿನಲ್ಲಿ ಪ್ರಸ್ತಾರ ಹಾಕುವಾಗ ಗಮನಿಸಬೇಕಾದಂತಹ 8 ರೂಲ್ಗಳು. ಎಸ್ಪೆಷಲಿ ಕೊನೆ ರೂಲ್ ಏನಿದೆ, ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲು, ಕಂದ ಪದ್ಯದಲ್ಲಿ 2 ಮತ್ತು 4ನೇ ಸಾಲಿನ ಕೊನೆಯ ಅಕ್ಷರ ಲಘುವಾಗಿದ್ದರೂ ನಾವು ಅದನ್ನು ಗುರು ಅಂತಲೇ ಕನ್ಸಿಡರ್ ಮಾಡಬೇಕು, ಗುರು ಮಾತ್ರೆಯನ್ನೇ ಅಲ್ಲಿ ಹಾಕಬೇಕು. ಇದಿಷ್ಟು ರೂಲ್. ಸೊ ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you.